ನಟ ಡಿ ಬಸ್ ದರ್ಶನ್ ಅವರು ಜೈಲಿಗೆ ಹೋಗಿ ಬಂದಾಗಿನಿಂದ ಸಂಪೂರ್ಣವಾಗಿ ಬದಲಾಗಿದ್ದಾರೆ ಎಂದು ಹೇಳಬಹುದು ದರ್ಶನ್ ಅವರು ಇದೀಗ ಪತ್ನಿ ವಿಜಯಲಕ್ಷ್ಮಿ ಅವರ ಜೊತೆ ಖುಷಿಯಿಂದ ಜೀವನ ನಡೆಸುತ್ತಿದ್ದಾರೆ ಆದರೆ ಅತ್ತ ಪವಿತ್ರಗೌಡ ದರ್ಶನ್ ಅವರನ್ನ ಭೇಟಿಯಾಗದೆ ನೋಡಲಾಗದೆ ಪರಿತಪಿಸುತ್ತಿದ್ದಾರೆ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಆಗಾಗ ಪೋಸ್ಟ್ ಹಂಚಿಕೊಳ್ಳುತ್ತಾ ವಿಜಯಲಕ್ಷ್ಮಿ ದರ್ಶನ್ಗೆ ಟಾಂಗ್ ಕೊಡುತ್ತಿದ್ದಾರೆ ಆದರೆ ದರ್ಶನ್ ಅವರು ನನಗೆ ಯಾರು ಬೇಡ ನನ್ನ ಕುಟುಂಬ ಸಾಕು ಅಂತ ಸುಮ್ಮನೆ ಮನೆಯಲ್ಲಿದ್ದಾರೆ ಆದರೆ ಕೇಸ್ ಮುಗಿದ ಬಳಿಕ ಮತ್ತೆ ಪವಿತ್ರಗೌಡ ಬಳಿ ಹೋಗ್ತಾರ ನೋಡಬೇಕು ಈ ದರ್ಶನ್ ಅವರು ಪವಿತ್ರಗೌಡ ಅವರಿಗೆ ಭಾರಿ ಬೆಲೆ ಬಾಳುವ ನೀಲಿ ಬಣ್ಣದ ಸೀರೆ ಒಂದನ್ನು ಕೊಡಿಸಿದ್ದರು ಅದೇ ಸೀರೆ ಉಟ್ಟುಕೊಂಡು ಪವಿತ್ರಗೌಡ ದೇವಸ್ಥಾನಕ್ಕೆ ಹೋಗಿ ಅದರ ಫೋಟೋ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು ಟೀಕಾ ವಿಜಯಲಕ್ಷ್ಮಿ ಅವರು ಅದೇ ತರಹದ ಸೀರೆಯನ್ನ ದರ್ಶನ್ ಅವರಿಂದ ಕೊಡಿಸಿಕೊಂಡಿದ್ದಾರೆ ಅದನ್ನ ತಾವು ಕೂಡ ಉಟ್ಟುಕೊಂಡು ಫೋಟೋ ಶೂಟ್ ಮಾಡಿಸಿದ್ದಾರೆ ಈ ಫೋಟೋ ಇದೀಗ ತುಂಬಾನೇ ವೈರಲ್ ಆಗಿದ್ದು ಇದನ್ನು ನೋಡಿ ಪವಿತ್ರಗೌಡ ಎಷ್ಟು ಉರ್ಕೊಂಡಿದ್ದಾರೋ ಏನು ಅಂತ ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ ಇಷ್ಟು ದಿನ ಪವಿತ್ರಗೌಡ ಅಂತಿದ್ದ ದರ್ಶನ್ ಅವರು ಇದೀಗ ವಿಜಯಲಕ್ಷ್ಮಿ ಅವರಿಗೆ ಸೀರೆ ಕೊಡಿಸಿದ್ದು ಎಲ್ಲೇ ಹೋದರೂ ಅವರ ಜೊತೆಯಲ್ಲೇ ಹೋಗುತ್ತಿದ್ದಾರೆ ಇದರಿಂದ ಪವಿತ್ರಗೌಡ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ ದರ್ಶನ್ ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ